ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಎರಡು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಈ ಎರಡು ಕಂಪನಿಗಳು ಕೂಡ ಮುಳುಗುವಂಥ ಚಾನ್ಸಸ್ ಆಲ್ಮೋಸ್ಟ್ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ನಾನು ಈ ಹಿಂದೆ ಕೂಡ ಇದೇ ಥರದ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ ಈ ಎರಡು ಸ್ಟಾಕ್ಗಳ ಬಗ್ಗೆ. ಈಗ ಮತ್ತೆ ಅವೇ ಸ್ಟಾಕ್ಗಳ ರಿಪೀಟೇಷನ್ ಆಗ್ತಿದೆ. ಯಾಕೆ ರಿಪೀಟ್ ಆಗ್ತಿದೆ ಅಂತಂದ್ರೆ, ಕಳೆದ 3-4 ತಿಂಗಳಿಂದ ಈ ಸ್ಟಾಕ್ಗಳು ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದಾವೆ. ಆಲ್ಮೋಸ್ಟ್ ಸೇಮ್ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗ್ತಿದಾವೆ ಎರಡು ಶೇರುಗಳು ಕೂಡ. ಯೂಶುವಲಿ ಇಂಥ ಸಮಯ ರೈಟ್ ಟೈಮ್ ಅಂತಾನೆ ಹೇಳ್ಬೋದು ಡಿಸಿಷನ್ ತಗೊಳ್ಳಿಕ್ಕೆ. ತುಂಬಾ ಜನ ರ್ಯಾಲಿಯನ್ನ ನೋಡಿ ರ್ಯಾಲಿ ಬರುವಾಗ ಇನ್ವೆಸ್ಟ್ ಮಾಡ್ತಾರೆ. ಆದ್ರೆ ಈ ರೀತಿ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದ್ದಾಗ ಬೈ ಮಾಡೋದು ನಮ್ಮ ಲಾಭವನ್ನ ಹೆಚ್ಚಿಸುತ್ತೆ. ಆದ್ರೆ ಇಲ್ಲಿ ಇರುವಂತ ರಿಸ್ಕ್ ಏನಂತಂದ್ರೆ, ಮತ್ತೆ ರ್ಯಾಲಿ ಬರ್ಲಿಕ್ಕೆ ಎಷ್ಟು ದಿನ ತಗೊಳುತ್ತೋ ಗೊತ್ತಿಲ್ಲ, ಆ ರಿಸ್ಕ್ ಕೂಡ ಇರುತ್ತೆ. ಬಟ್ ತಾಳ್ಮೆ ಇದ್ರೆ ಖಂಡಿತ ಈ ಎರಡು ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಯಾಕಂದ್ರೆ ಕಂಪನಿಗಳು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳು, ಜೊತೆಗೆ ನಮ್ಮ ಮಾರ್ಕೆಟ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಕಂಪನಿಗಳು. ನೋಡೋಣ, ಎರಡರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇಂದಿನ ವಿಡಿಯೋ ನೀವು ಇಲ್ಲಿ ನೋಡ್ಬೋದು, ಮುಳುಗೋಕೆ ಸಾಧ್ಯನೇ ಇಲ್ದಿರೋ ಎರಡು ಷೇರುಗಳು ಅಂತ 5 ತಿಂಗಳ ಹಿಂದೆ ಬಂದಿರುವಂತ ವಿಡಿಯೋ ಇದು. ಇನ್ ಕೇಸ್ ಈ ವಿಡಿಯೋ ನೋಡಿರೋರು ಇದ್ರೆ ಖಂಡಿತ ಈ ಸ್ಟಾಕ್ಗಳು ಯಾವ್ಯಾವ ಅಂತ ಈಗಾಗಲೇ ಗೊತ್ತಾಗಿರುತ್ತೆ. ಬನ್ನಿ ನೋಡೋಣ, ತುಂಬಾ ಹೊತ್ತೇನು ನಿಮ್ಮನ್ನ ಕಾಯಿಸೋದಿಲ್ಲ. ಸೊ ಮೊದಲನೇ ಷೇರು BSE limited. ನಾನು ಯಾಕೆ ಮೊದಲಿಗೆ ಮುಳುಗೋಕೆ ಸಾಧ್ಯ ಇಲ್ದಿರುವಂತ ಷೇರುಗಳು ಅಂತ ಹೇಳಿದೆ ಅಂತಂದ್ರೆ ಇದೇ ಕಾರಣಕ್ಕೆ. ಯಾಕಂದ್ರೆ ಇದು ಒಂದು ಎಕ್ಸ್ಚೇಂಜ್. ಸೊ ಎಕ್ಸ್ಚೇಂಜ್ ಇಲ್ಲ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಟ್ರಾನ್ಸಾಕ್ಷನ್ಸ್ ಆಗುತ್ತೆ? ಹಾಗೆ ಇನ್ನೊಂದು ಕಂಪನಿ ಕೂಡ ಇದೇ ರೀತಿಯದ್ದು ಇಂಪಾರ್ಟೆಂಟ್ ಆಗಿರುವಂತಹ ಕಂಪನಿನೇ. ಸೊ ನೀವು ಇಲ್ಲಿ ನೋಡ್ಬೋದು, 2359 ರೂಪಾಯಿ ಟ್ರೇಡ್ ಆಗ್ತಿದೆ. 31,900 ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ ಈಗ. ಹಾಗೆ ನಾವು ಲಾಸ್ಟ್ 1 ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರೌಂಡ್ 8% ಡೌನ್ ಇದೆ. 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಜಸ್ಟ್ 6 ಮಂತ್ಸ್ ಅಲ್ಲಿ ಆಲ್ಮೋಸ್ಟ್ 100% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ನೀವು ಇಲ್ಲಿ ನೋಡಬಹುದು, ನವೆಂಬರ್ 17 2023 ಡೇಟ್. ಅಲ್ಲಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು, ಅರೌಂಡ್ 2% ಡೌನ್ ಅಲ್ಲೇ ಇದೆ ಈಗಲೂ ಕೂಡ. ಅಂದ್ರೆ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ನವೆಂಬರ್ ಇಂದ ಕೂಡ. ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಈಗ ಮಾರ್ಚ್ ಅಲ್ಲಿ ಇದೀವಿ, 4 ತಿಂಗಳು ಯಾವುದೇ ರೀತಿಯ ಪರ್ಫಾರ್ಮೆನ್ಸ್ ಈ stock ಅಲ್ಲಿ ಬಂದಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್. ಹಾಗೆ ನಾವು ಇನ್ ಕೇಸ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 1 ಇಯರ್ ಅಲ್ಲಿ ನೋಡಬಹುದು 400% ರ್ಯಾಲಿ ಹೋಗಿದೆ stock ಅಲ್ಲಿ. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 2022 ಹೈಯಿಂದ stock 54% ಕ್ರಾಶ್ ಆಗಿತ್ತು. 54% ಕ್ರಾಶ್ ಆದ ನಂತರ ಒಂದು ಒಳ್ಳೆ ರ್ಯಾಲಿ ಬಂದಿದೆ. ಜೊತೆಗೆ ಇನ್ ಕೇಸ್ ಇಲ್ಲೆಲ್ಲಾದ್ರೂ ಪೀಕ್ ಅಲ್ಲಿ ಬೈ ಮಾಡಿದ್ದವರು ಕೂಡ ಜಸ್ಟ್ ಹೋಲ್ಡ್ ಮಾಡಿದ್ರೆ ನೋಡ್ಬೋದು 150% ಆಲ್ಮೋಸ್ಟ್ ರಿಟರ್ನ್ಸ್. ಇನ್ ಕೇಸ್ 30, 40%, 50% ಬಿತ್ತು ಅಂತ ಯಾರಾದ್ರೂ ಮಾರಿದ್ರೆ ಅಬ್ವಿಯಸ್ಲಿ ಲಾಸ್ ಅಲ್ಲಿ ಮಾರಿರ್ತಾರೆ, ಎಕ್ಸಿಟ್ ಆಗಿರ್ತಾರೆ.
ಆದ್ರೆ ಕಮ್ ಬ್ಯಾಕ್ ಅನ್ನು ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಮಾಡಿದೆ. ಕಾರಣ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ. ಸೊ ಇತ್ತೀಚೆಗಂತೂ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆಗ್ತಿರೋದ್ರಿಂದ ಆ ಕಂಪನಿಗಳ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುತ್ತೆ. ಸೊ ಹಾಗಾಗಿ ತುಂಬಾ ಜನ ಈ stock ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದೆ. ಸೊ ಅರೌಂಡ್ 500 ರೇಂಜ್ ಅಲ್ಲಿ ಇದ್ದಾಗ ನಾನು ಕವರ್ ಮಾಡಿದ್ದೆ. ನೀವು ಹಳೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 561% ರಿಟರ್ನ್ಸ್ ಇದೆ. ತುಂಬಾ ದಿನ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು ಈ stock ಅಲ್ಲಿ. 2020 ವರೆಗೂ ಕೂಡ ನೋಡಬಹುದು, 72% ಡೌನ್ ಇತ್ತು stock. ಅದರ ನಂತರ ಒಂದು ಸ್ಟ್ರಾಂಗ್ ರ್ಯಾಲಿ ಬಂತು. ಅದರ ನಂತರ 50% ಕ್ರಾಶ್ ಆಯಿತು. ಮತ್ತೆ ಅದೇ ರೀತಿಯ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಕೂಡ ಬಂತು. ನೋಡ್ಬೋದು, ಡೌನ್ ಇಂದ 423% ಅಪ್ ಆಗಿದೆ. ಹಾಗಾಗಿನೇ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 390% ರ್ಯಾಲಿ ಕಂಡು ಬರ್ತಾ ಇರೋದು. ಸೊ ಹಾಗೆ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, BSE ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ಓಪನ್ ಮಾಡಿದ್ದೀನಿ. ರಿಸರ್ವ್ಸ್ ನೋಡಬಹುದು, 2241 ಕೋಟಿ ರಿಸರ್ವ್ಸ್ ಇದೆ. ಲಾಸ್ಟ್ ಇಯರ್ಗೂ ಇವಾಗ ಸ್ವಲ್ಪ ಕಡಿಮೆ ಆಗಿದೆ, because company buyback ಅನ್ನ ಮಾಡಿತ್ತು. ಹಾಗಾಗಿ ಬೈಬ್ಯಾಕ್ ರಿಸರ್ವ್ಸ್ ಅನ್ನ ಬಳಸ್ಕೊಂಡಿರ್ಬೋದು. ಹಾಗೆ ಸಾಲ ನೋಡಬಹುದು, ಯಾವುದೇ ರೀತಿಯ ಸಾಲ ಇಲ್ಲ. ಸಾಲದ ಅವಶ್ಯಕತೆ ಕಂಪನಿಗೆ ಏನಿಲ್ಲ, ಹಾಗಾಗಿ ಸಾಲ ಇಲ್ಲ. ಶಾರ್ಟ್ ಟರ್ಮ್ ಬಾರೋಯಿಂಗ್ಸ್ ಕೂಡ ಇಲ್ಲ. ಲಾಂಗ್ ಟರ್ಮ್ ಆಗಲಿ ಶಾರ್ಟ್ ಟರ್ಮ್ ಆಗಲಿ ಯಾವುದೇ ರೀತಿಯ ಸಾಲ ಇಲ್ಲ. So pure debt free company, ಸಾಲ ಮುಕ್ತ ಕಂಪನಿ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ 950 ಕೋಟಿ ಕ್ಯಾಶ್ ಕೂಡ ಕಂಪನಿಯ ಕೈಯಲ್ಲಿದೆ. ಸೊ ಬ್ಯಾಲೆನ್ಸ್ ಶೀಟ್ ಅಂತೂ 5 ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳ್ಬೋದು ಕಂಪನಿಯದ್ದು. ಇಲ್ಲಿ ನೋಡಬಹುದು ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ. Indian Stock Exchange: The company facilitates a market for trading in equity, currencies, debt instruments, derivatives and mutual funds. ನಾವು ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಕಂಪನಿ ಇಲ್ಲ ಅಂದ್ರೆ, ಇಕ್ವಿಟಿ ಶೇರ್ಸ್ ಪರ್ಚೇಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ಈ ಒಂದು important company. Profit and loss account ಗೆ ಬಂದ್ರೆ ಮಾರ್ಚ್ 2012ರಿಂದ ನೋಡಬಹುದು, 538ರಿಂದ ಟಿಲ್ 2020 ವರೆಗೂ ಸೇಮ್ ರೇಂಜ್ ಬೌಂಡ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ ಕಂಪನಿಯ ಸೇಲ್ಸ್ ಅಲ್ಲಿ. ಅದರ ನಂತರ 21 ನಂತರ ನೋಡಬಹುದು, 630, 840, 925, ಈಗ 1307. ಲಾಸ್ಟ್ 4 ಇಯರ್ಸ್ ಡೇಟಾ ನೋಡಿದ್ರೆ ಎಷ್ಟು ಕನ್ಸಿಸ್ಟೆಂಟ್ ಆಗಿ ಇಂಪ್ರೂವ್ ಆಗ್ತಿದೆ ನೋಡಬಹುದು. ಯಾಕಂದ್ರೆ 2020 ನಂತರ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಡಬಲ್ ಟ್ರಿಪಲ್ ಆಗಿದ್ದಾರೆ. 2 ಕೋಟಿ ಡಿಮ್ಯಾಟ್ ಅಕೌಂಟ್ಸ್ ಇದ್ದದ್ದು ಈಗ 10 ಕೋಟಿ ಕ್ರಾಸ್ ಮಾಡಿ ಹೋಗಿದೆ. ಹಾಗಾಗಿ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆದಷ್ಟು ಟ್ರಾನ್ಸಾಕ್ಷನ್ಸ್ ಜಾಸ್ತಿ ಆಗುತ್ತೆ. ಟ್ರಾನ್ಸಾಕ್ಷನ್ಸ್ ಜಾಸ್ತಿ ಆದಷ್ಟು ಕಂಪನಿಗೆ ಪ್ರಾಫಿಟ್ ಬರುತ್ತೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಇಲ್ಲಿ ಯಾವ ರೀತಿ ರೇಂಜ್ ಬೌಂಡ್ ಆಗಿದ್ದಂತೂ ಸಡನ್ ಆಗಿ ಅಪ್ ಆಗ್ತದೆ ಈಗ ಕನ್ಸಿಸ್ಟೆಂಟ್ ಆಗಿ ಅಂತ. ಹಾಗೆ ನಾವು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲೂ ಕೂಡ same performance, up down up down. ಅದ ನಂತರ 2021 ಇಂದ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡ್ತಾ ಇದೆ. 2023 ಸ್ವಲ್ಪ ಅಂಡರ್ ಪರ್ಫಾರ್ಮ್ ಇತ್ತು, ಬಟ್ ಅದರ ನಂತರ ನೋಡಬಹುದು 23, 24 ಯಾವ ರೀತಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡಿದೆ ಅಂತ. ಹಾಗೆ ರಿಟರ್ನ್ ಆನ್ ಇಕ್ವಿಟಿ ನಮಗೆ ದೊಡ್ಡ ನಂಬರ್ಸ್ ಕಾಣೋದಿಲ್ಲ ಇಲ್ಲಿ, ತುಂಬಾ ಸಣ್ಣದಾಗಿದೆ, ಸಿಂಗಲ್ ಡಿಜಿಟ್ ಅಲ್ಲಿ ಇದೆ. CAGR ಚೆನ್ನಾಗಿದೆ. 5 ಇಯರ್ಸ್ ಅಲ್ಲಿ ನೋಡಬಹುದು ಪ್ರಾಫಿಟ್ ಗ್ರೋತ್ ಮೈನಸ್ ಅಲ್ಲಿ ಇದೆ. But TTM and 3 years ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ಗ್ರೋತ್ ನೋಡಬಹುದು, ತುಂಬಾ ಚೆನ್ನಾಗಿದೆ. TTM ಅಲ್ಲಂತೂ ಎಕ್ಸೆಪ್ಷನಲ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿನೇ ಕಂಪನಿಯ ನೆಟ್ ಪ್ರಾಫಿಟ್ ಕೂಡ ಈ ರೀತಿ ಬೆಳೆದಿರೋದು. ಇನ್ನು ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲಿ ಪ್ರಮೋಟರ್ಸ್ ಇಲ್ಲ, ಇರೋದು FIIs, DIIs ಹಾಗೂ ಪಬ್ಲಿಕ್. FIIs 12% holding ಇದೆ. ಅದೆಲ್ಲ ಮುಂಚೆ ಇರಲಿಲ್ಲ ನೋಡಬಹುದು. ಸೆಪ್ಟೆಂಬರ್ 2022ರ ನಂತರ ಇಲ್ಲಿ ಬೈ ಮಾಡಿದ್ದಾರೆ. ಸೊ ಈ ಕ್ವಾರ್ಟರ್ ಅಲ್ಲಿ ರೈಸ್ ಕೂಡ ಮಾಡಿದ್ದಾರೆ ತಮ್ಮ ಹೋಲ್ಡಿಂಗ್ ಅನ್ನ. ಹಾಗೆ DIIs ಕೂಡ ರೈಸ್ ಮಾಡಿದ್ದಾರೆ ಹೋಲ್ಡಿಂಗ್ ಅನ್ನ ಈಗ.
ಪಬ್ಲಿಕ್ ಹೋಲ್ಡಿಂಗ್ 53.56% ಇದೆ. ಹಾಗೆ ಅದರ್ಸ್ 23% ಇದೆ. ಸೊ ಅದರ್ಸ್ ಅಂತಂದ್ರೆ ಇಲ್ಲ, ಇಲ್ಲಿ ಡೀಟೇಲ್ ಇಲ್ಲ. Overall decent share holding pattern ಅಂತ ಹೇಳ್ಬೋದು. ಯಾಕಂದ್ರೆ ಇದು ಒಂದು ಎಕ್ಸ್ಚೇಂಜ್. ಇದನ್ನ ನಾವು as a individual private or listed ಕಂಪನಿಗಳೇನಿರ್ತವೆ ಅದಕ್ಕೆ ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಒಂದು ಇಂಪಾರ್ಟೆಂಟ್ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಖಂಡಿತ ಕನ್ಸಾಲಿಡೇಟ್ ಆಗಿದೆ ಲಾಸ್ಟ್ 4-5 ಮಂತ್ಸ್ ಇಂದ. ಸೊ ಖಂಡಿತ ಒಳ್ಳೆ ಸೈನ್ ಇದು. ಯಾಕಂದ್ರೆ ಯಾವುದೇ ಒಂದು stock ಕನ್ಸಾಲಿಡೇಟ್ ಆಗಿದೆ ಅಂತಂದ್ರೆ ಅದು ರೈಟ್ ಟೈಮ್. ಇನ್ ಕೇಸ್ ಆ stock ಡೌನ್ ಆಗಿದೆ ಅಂತಂದ್ರೂ ಕೂಡ ಅದು ರೈಟ್ ಟೈಮೇ. ಆದ್ರೆ ಇಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ಕನ್ಸಾಲಿಡೇಟ್ ಆಗಿದೆ. ಹಾಗಂತ ಮುಂದೆ ಬರಲ್ಲ ಅಂತಲ್ಲ, ಬರ್ಬೋದು, ಬರ್ದೇನೂ ಇರ್ಬೋದು. ಹಾಗೆ ಒನ್ ಇಯರ್ ಅಲ್ಲಿ ಈಗಾಗಲೇ 500% ರ್ಯಾಲಿ ಬಂದಿದೆ. ನೆಕ್ಸ್ಟ್ ನಾವು ಅದೇ ರೀತಿ ರ್ಯಾಲಿನ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಬಟ್ ಕಂಪನಿ ಬಿಸ್ನೆಸ್ ಅನ್ನ ಇದೇ ರೀತಿ ಬೆಳೆಸ್ಕೊಂಡೋದ್ರೆ ಇವತ್ತಲ್ಲ ನಾಳೆ ರ್ಯಾಲಿ ಬರುತ್ತೆ. ಅಟ್ಲೀಸ್ಟ್ ನಮ್ಗೇನು ವರ್ಷದಲ್ಲಿ 20%, 25%, 30% ರಿಟರ್ನ್ಸ್ ಕೊಟ್ಟರು ಕೂಡ it's a best returns ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎನಿಥಿಂಗ್ ಮೋರ್ ದ್ಯಾನ್ FD ಒಳ್ಳೆ ರಿಟರ್ನ್ಸ್ ಅಂತಾನೆ ಕನ್ಸಿಡರ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಯಾಕಂದ್ರೆ ಬೇರೆ ಯಾವುದೇ ಇನ್ಸ್ಟ್ರೂಮೆಂಟ್ ಅದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಕಡಿಮೆ. ರಿಸ್ಕ್ ಇರುತ್ತೆ, ಹಾಗಾಗಿ ರಿಟರ್ನ್ಸ್ ಕೂಡ ಜಾಸ್ತಿ ಇರುತ್ತೆ. ನಾವು ರಿಸ್ಕ್ ಅನ್ನ ಬೇರ್ ಮಾಡಿದ್ರೆ ರಿಟರ್ನ್ಸ್ ಡಬಲ್ ಆಗುತ್ತೆ. 50% ಕ್ರಾಶ್ ಆಯ್ತು ಅಂತ ಭಯಪಟ್ಟು ಎಕ್ಸಿಟ್ ಆದ್ರೆ ಲಾಸ್ ಆಗುತ್ತೆ. ಸೊ ಅಷ್ಟೇ ಡಿಫರೆನ್ಸ್. ಇದು ಮೊದಲನೇ ಕಂಪನಿ ಆಯ್ತು. ಹಾಗೆ ನೆಕ್ಸ್ಟ್ ಎರಡನೇ ಕಂಪನಿ CDSL. ಇದು ಕೂಡ ಅಷ್ಟೇ. ಇನ್ ಕೇಸ್ ನಾವು ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 67% ರಿಟರ್ನ್ಸ್ ಇದೆ. ಸೇಮ್ ನೋಡಬಹುದು, 13 ನವೆಂಬರ್ ಇಂದ ಇಲ್ಲಿವರೆಗೂ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ ಅಥವಾ 4 to 5% positive ಇದೆ ಅಷ್ಟೇ. ಅಂತ ಗ್ರೇಟ್ ರಿಟರ್ನ್ಸ್ ಏನು ಕೊಟ್ಟಿಲ್ಲ ಲಾಸ್ಟ್ 4-5 ಮಂತ್ಸ್ ಅಲ್ಲಿ. ಹಾಗೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 90% ರಿಟರ್ನ್ಸ್ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 729%. ಸೊ ಇಲ್ಲೂ ಕೂಡ same performance, more than 40% crash ಆಗಿದ್ದಂತ stock. So ಈಗ ರಿಕವರಿನೂ ಕೂಡ ಮಾಡಿದೆ. ಇನ್ ಕೇಸ್ ಈ ಪೀಕ್ ಅಲ್ಲಿ ಇದ್ದಾಗ ಇನ್ವೆಸ್ಟ್ ಮಾಡಿದವರು ಜಸ್ಟ್ ಹೋಲ್ಡ್ ಮಾಡಿದ್ರು ಕೂಡ ಈಗ 19% ಪಾಸಿಟಿವ್ ಇದೆ. ಸೊ ಹಾಗೆ ಇಲ್ಲೆಲ್ಲಾದ್ರೂ ಅವರು ಅವರೇಜ್ ಮಾಡಿ ಈ ಪೀಕಿಗೆ ಅವರ ಅವರೇಜ್ ಪ್ರೈಸ್ ಬಂದಿದ್ರು ಕೂಡ ನೋಡಬಹುದು 34% ರಿಟರ್ನ್ಸ್. ಸೊ 20% ಇಂದ 34 ಆಯ್ತು ಅವರೇಜ್ ಮಾಡಿದ್ರೆ. ಇನ್ ಕೇಸ್ ಏನಾದ್ರು ಇನ್ನೂ ಲೋಯರ್ ಲೆವೆಲ್ ಅಲ್ಲಿ ತಗೊಂಡಿದ್ರೆ ಇನ್ನೂ ಜಾಸ್ತಿ ಆಗಿರುತ್ತೆ ರಿಟರ್ನ್ಸ್. ಹಾಗಾಗಿನೇ stock ಗಳು ಬಿದ್ದಾಗ ಅದು ಅಪರ್ಚುನಿಟಿ ಆಡ್ ಮಾಡ್ಲಿಕ್ಕೆ. ಹಾಗೆ ನಾವು ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು 637% ರಿಟರ್ನ್ಸ್. ಲಿಸ್ಟ್ ಆದ ನಂತರ 2020 ವರೆಗೂ ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು, ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ. ಮೋರ್ ದನ್ 50% ಈ stock ಕೂಡ ಡೌನ್ ಆಗಿತ್ತು. ಅದರ ನಂತರ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ಹಾಗೆ ನಾವು CDSL ನ ಬ್ಯಾಲೆನ್ಸ್ ಶೀಟ್ ಗೆ ಬಂದು ರಿಸರ್ವ್ಸ್ ಅನ್ನು ನೋಡಬಹುದು. 861 ಕೋಟಿ ರಿಸರ್ವ್ಸ್ ಇದೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ. ಹಾಗೆ short term, sorry, long term ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ 58 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಇದು ಕೂಡ 5 ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಇರುವಂತಹ company, pure debt free company, ಸಾಲ ಮುಕ್ತ ಕಂಪನಿ. ಸೊ ನೆಕ್ಸ್ಟ್ ಡೆಪಾಸಿಟರಿ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುವಂತಹ ಕಂಪನಿ. ನೀವು ಯಾವುದೇ ಷೇರುಗಳನ್ನ ತಗೊಂಡ್ರೆ ಒಂದು CDSL ಅಲ್ಲಿ ಡೆಪಾಸಿಟ್ ಆಗುತ್ತೆ ಅದು, ಇಲ್ಲ NSDL ಅಲ್ಲಿ ಡೆಪಾಸಿಟ್ ಆಗುತ್ತೆ. NSDL listed entity ಅಲ್ಲ, CDSL ಮಾತ್ರ listed entity as of now. ನೀವು ಯಾವುದೇ ಬ್ರೋಕರ್ ಹತ್ರ ಅಕೌಂಟ್ ಮಾಡ್ಕೊಂಡಿರಿ, ಎಲ್ಲೇ ಟ್ರಾನ್ಸಾಕ್ಷನ್ ಮಾಡಿ, ಫೈನಲಿ ನಿಮ್ಮ ಶೇರುಗಳು ಇರೋದು CDSL ಅಥವಾ NSDL ಅಲ್ಲಿ. ಸೊ ನೀವು ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಿ, ಡಿಮ್ಯಾಟ್ ಅಕೌಂಟ್ ಅನ್ನು ಓಪನ್ ಮಾಡಿದಿರಿ ಅಂತಂದ್ರೆ ಒಂದು NSDL ಅಥವಾ CDSL ಇಬ್ಬರಲ್ಲಿ ಒಬ್ಬರಿಗೆ ಟೈ ಅಪ್ ಮಾಡ್ಕೊಂಡಿರ್ತಾರೆ ನಿಮ್ಮ ಬ್ರೋಕರ್ಸ್. ಅದು ಜರೋದಾ ಆಗ್ಬೋದು, ಗ್ರೋ ಆಗ್ಬೋದು, ಪೇಟಿಎಂ ಮನಿ ಆಗ್ಬೋದು, ಯಾವುದೇ ಬ್ರೋಕರ್ಸ್ ಆಗ್ಬೋದು, NSDL ಅಥವಾ CDSL ಜೊತೆ ಟೈ ಅಪ್ ಆಗಿರ್ತಾರೆ. ಅಲ್ಲಿ ನಿಮ್ಮ ಅಕೌಂಟ್ ಇರುತ್ತೆ. ಸೊ ನಿಮ್ಮ ಶೇರುಗಳನ್ನ ನೀವು ಬೈ ಮಾಡಿದ್ಮೇಲೆ ಅದು ಹೋಗೋದೇ ಡೆಪಾಸಿಟರಿ ಅಕೌಂಟ್ಗೆ. ಯಾವುದೇ ಕಾರಣಕ್ಕೂ ಬ್ರೋಕರ್ಸ್ ಇಟ್ಕೊಂಡಿರೋದಿಲ್ಲ. ಬ್ರೋಕರ್ಸ್ ನಿಮ್ಗೆ ಜಸ್ಟ್ ಒಂದು ಪ್ಲಾಟ್ಫಾರ್ಮ್ ಅನ್ನ ಪ್ರೊವೈಡ್ ಮಾಡ್ತಾರೆ ಅಷ್ಟೇ, ಬೈ ಸೆಲ್ಲಿಂಗ್ ಅನ್ನ ಮಾಡ್ಲಿಕ್ಕೆ. ನಿಮ್ಮ ಎಲ್ಲ ಶೇರುಗಳು ಬ್ಯಾಂಕ್ ಅಕೌಂಟ್ ತರ CDSL ಅಲ್ಲಿ ಅಕೌಂಟ್ ಇರುತ್ತೆ, ಅಲ್ಲಿರುತ್ತೆ. ಆ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗಾಗಿ ನೀವು ಬೈ ಸೆಲ್ಲಿಂಗ್ ಮಾಡಿದಷ್ಟು ಈ ಕಂಪನಿಗೆ ಲಾಭ ಜಾಸ್ತಿ. ನೀವು ಲಾಂಗ್ ಟರ್ಮ್ ಇನ್ವೆಸ್ಟರ್ ಆದ್ರೆ ಕಂಪನಿಗೆ ಲಾಭ ಕಡಿಮೆ. ನೀವು ತಕೊಳ್ಳೋದು, ಸೆಲ್ ಮಾಡೋದು, ತಕೊಳ್ಳೋದು, ಸೆಲ್ ಮಾಡೋದು ಮಾಡ್ತಾ ಇದ್ರೆ ಟ್ರಾನ್ಸಾಕ್ಷನ್ ಚಾರ್ಜಸ್ ಬರ್ತಾನೆ ಇರುತ್ತೆ, ಕಂಪನಿಯ ಬಿಸ್ನೆಸ್ ಜಾಸ್ತಿ ಆಗ್ತಾನೆ ಇರುತ್ತೆ, ಲಾಭ ಜಾಸ್ತಿ ಆಗ್ತಾನೆ ಇರುತ್ತೆ. ಹಾಗಂತ ಬೈ ಸೆಲ್ ಮಾಡಿ ಅಂತಲ್ಲ ನಾನು ಹೇಳ್ತಾ ಇರೋದು. ಇಲ್ಲೂ ಕೂಡ ನೋಡ್ಬೋದು, 2012ರಿಂದ ಕಂಪನಿ ಇದ್ರೂ ಕೂಡ ಬಿಸ್ನೆಸ್ ಅಲ್ಲಿ ಅಂತ ದೊಡ್ಡ ಮಟ್ಟದ ಬೆಳವಣಿಗೆ ಏನಿರಲಿಲ್ಲ. But last 4-5 years performance ಅನ್ನ ನೋಡಬಹುದು, ಯಾವ ರೀತಿ ಬೆಳೀತಾ ಇದೆ ಅಂತ. 2020ರ ನಂತರ 215, 344, 551, 555, ಅದರ ನಂತರ ಈಗ 696ಕ್ಕೆ ಬಂದಿದೆ. Net profit, sorry, operating profit ಕೂಡ ನೋಡಬಹುದು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು. ಇಲ್ಲೂ ಒಳ್ಳೆ ಇಂಪ್ರೂವೈಸ್ಡ್ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡ್ತಿದೆ. ರಿಟರ್ನ್ ಆನ್ ಇಕ್ವಿಟಿ ಇಲ್ಲಿ ಪರವಾಗಿಲ್ಲ, ಚೆನ್ನಾಗಿದೆ. CAGR ಕೂಡ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್, ಸೇಲ್ಸ್ ಗ್ರೋತ್ ಎರಡು ಕೂಡ ಚೆನ್ನಾಗಿದೆ. ಒಳ್ಳೆ ನಂಬರ್ಸ್ ಅನ್ನೇ CDSL maintain ಮಾಡಿದೆ ಅಂತ ಹೇಳ್ಬೋದು ಇದನ್ನ ನೋಡಿದ ಮೇಲೆ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ 15% ಹೋಲ್ಡಿಂಗ್ ಇದೆ. ಅದರಲ್ಲಿ ನೋಡಬಹುದು BSE limited, BSE ಇದೆ, ಹೋಲ್ಡಿಂಗ್ ಇದೆ CDSL ಅಲ್ಲಿ 15%. ಅದ ನಂತರ FIIs 18%, DIIs 21%, public 45%. So decent share holding pattern ಅಂತ ಹೇಳ್ಬೋದು ಈ ಕಂಪನಿಯಲ್ಲೂ ಕೂಡ. ಸೊ CDSL ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಇದು ಕೂಡ ಒಂದು ಇಂಪಾರ್ಟೆಂಟ್ ಕಂಪನಿ. ನೀವು ಡಿಮ್ಯಾಟ್ ಅಕೌಂಟ್ ಅನ್ನ ಓಪನ್ ಮಾಡಿದಿರಿ ಅಂತಂದ್ರೆ ಇಲ್ಲ ನಿಮ್ಮ ಅಕೌಂಟ್ CDSL link ಆಗಿರುತ್ತೆ ಅಥವಾ NSDL ಗೆ ಲಿಂಕ್ ಆಗಿರುತ್ತೆ. ಬಟ್ ಮೆಜಾರಿಟಿ ಅಕೌಂಟ್ಸ್ CDSL ಗೆ ಇದೆ ಸದ್ಯದ ಮಟ್ಟಿಗೆ. ಜೊತೆಗೆ ಕಾಂಪಿಟೇಟರ್ ಇಲ್ಲ ಇದಕ್ಕೆ ಸದ್ಯದ ಮಟ್ಟಿಗೆ. ಮುಂದಿನ ದಿನಗಳಲ್ಲಿ NSDL ಏನಾದರೂ ಲಿಸ್ಟ್ ಆದ್ರೆ ಆವಾಗ NSDL ಕೂಡ ಲಿಸ್ಟ್ ಇರುತ್ತೆ, ಸಾರಿ, ಕಾಂಪಿಟೇಷನ್ ಇರುತ್ತೆ. ಬಟ್ ಈಗಲೂ ಕೂಡ ಇದೆ, ಆದ್ರೆ ಲಿಸ್ಟೆಡ್ ಎಂಟಿಟಿ ಅಲ್ಲ ಅಷ್ಟೇ. ಈವನ್ BSE ನಲ್ಲೂ ಕೂಡ ಸೇಮ್. ಯಾಕಂದ್ರೆ NSE unlisted entity as of now. So ಮುಂದಿನ ದಿನಗಳಲ್ಲಿ ಅದು ಲಿಸ್ಟ್ ಆದ್ರೆ ಆ ಶೇರ್ ಕೂಡ ಸಿಗುತ್ತೆ ನೋಡ್ಲಿಕ್ಕೆ ಮಾರ್ಕೆಟ್ ಅಲ್ಲಿ. But as of now unlisted entity ಆಗಿರೋದ್ರಿಂದ BSE ನೇ ಇರೋದು ಮಾರ್ಕೆಟ್ ಅಲ್ಲಿ. ಸೊ ಎರಡು ಶೇರ್ಗಳನ್ನ ನೀವು ಸ್ಟಡಿ ಮಾಡಬಹುದು. ಎರಡು ಕಂಪನಿಗಳು ಕೂಡ ಮುಳುಗೋದಿಕ್ಕೆ ಖಂಡಿತ ಸಾಧ್ಯ ಅಂತೂ ಇಲ್ಲ. ಯಾಕೆಂದ್ರೆ ಎರಡು ಕೂಡ ಇಂಪಾರ್ಟೆಂಟ್ ಸೆಗ್ಮೆಂಟ್ ಗಳಲ್ಲಿ ಕೆಲಸ ಮಾಡುವಂತವು. ಸೊ ಮಾರ್ಕೆಟ್ ಮೇನ್ ಪಿಲ್ಲರ್ಸ್ ತರ ಇದಾವೆ ಎರಡು ಕಂಪನಿಗಳು. ಹಾಗಾಗಿ ಆರಾಮಾಗಿ ಸ್ಟಡಿ ಮಾಡಬಹುದು. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ ಸ್ಟಡಿ ಮಾಡಿ. ಸೊ ಶಾರ್ಟ್ ಟರ್ಮ್ ವಿಷನ್ ಇಟ್ಕೊಂಡು ನೋಡೋದಾದ್ರೆ ಖಂಡಿತ ಅವಾಯ್ಡ್ ಮಾಡೋದು ಬೆಟರ್. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ನಾವೀಗ ತಾನೇ ನೋಡಿದ್ವಿ, 5 ಇಯರ್ಸ್ ಅಲ್ಲಿ ಚೆಕ್ ಮಾಡಿದ್ರೆ BSE 70% ಗಿಂತ ಜಾಸ್ತಿ ಡೌನ್ ಆಗಿದೆ. ತದನಂತರ CDSL 50% ಗಿಂತ ಜಾಸ್ತಿ ಡೌನ್ ಆಗಿದೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಗಳಿರುತ್ತೆ ಕೆಲವೊಂದ್ಸಲ. ಬಟ್ ಎರಡು ಕೂಡ ಒಳ್ಳೆ ಕಂಪನಿಗಳಾಗಿರೋದ್ರಿಂದ ಕಮ್ ಬ್ಯಾಕ್ ಅನ್ನ ಮಾಡುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಬಟ್ ತಾಳ್ಮೆ ಇರಬೇಕು ನಮ್ಗೆ, ಆ ಕಮ್ ಬ್ಯಾಕ್ ಮಾಡೋವರೆಗೂ ಕಾಯುವಂತದ್ದು. ಅದು ತುಂಬಾ ಜನರಿಗೆ ಇರೋದಿಲ್ಲ. ಅಂತವ್ರು ಅಬ್ವಿಯಸ್ಲಿ ಅಂತವ್ರು ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರು ಲಾಸ್ ಮಾಡ್ಕೊಳ್ತಾರೆ. ಅದು BSE, CDSL ಅಂತ ಏನಲ್ಲ. ಯಾಕಂದ್ರೆ ತಾಳ್ಮೆ ಇಲ್ಲ ಅಂತಂದ್ರೆ ಮಾರ್ಕೆಟ್ ಅಲ್ಲಿ 99% ಲಾಸೇ ಆಗೋದು. ಯಾಕಂದ್ರೆ ಇವತ್ತು ಮೇಲೆ ಹೋದಂತ stock ನಾಳೆ ಕೆಳಗಡೆ ಬರುತ್ತೆ.
ಕೆಳಗಡೆ ಬಂದಾಗಲೂ ಕೂಡ ಹೋಲ್ಡ್ ಮಾಡುವಂತ ಪೇಷನ್ಸ್ ಅಂಡ್ ಧೈರ್ಯ ಎರಡು ಇರಬೇಕಾಗುತ್ತೆ. ಅಂಥವ್ರು ಮಾತ್ರ ಮಾರ್ಕೆಟಲ್ಲಿ ಸಕ್ಸೀಡ್ ಆಗೋದು. ಸೊ ಎರಡು ಕಂಪನಿಗಳನ್ನ ಸ್ಟಡಿ ಮಾಡಿ. ಇನ್ ಕೇಸ್ ನಿಮಗೆ ಓಲ್ಡ್ ವಿಡಿಯೋ ನೋಡಬೇಕು ಅಂತಂದ್ರೆ ಎಲ್ಲಿದೆ ನೋಡಿ. BSE and CDSL ಅಂತ ಸರ್ಚ್ ಮಾಡಿದ್ರೆ ನೋಡ್ಬೋದು. ನಾನಿಲ್ಲಿ ಸರ್ಚ್ ಮಾಡಿದ್ದೀನಿ. ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ, ನೋಡ್ಬೋದು. ಒಂದ್ಸಲ ಓಪನ್ ಮಾಡೋಣ ಇರಿ. ಆಗ ಎಷ್ಟು ಟ್ರೇಡ್ ಆಗ್ತಿದ್ವು ನೋಡೋಣ ಎರಡು ಸ್ಟಾಕ್ಗಳು. ಗೆಳೆಯರು, ನೋಡ್ಬೋದು, CDSL ₹1281 trade ಆಗ್ತಿತ್ತು ಆ ಸಮಯದಲ್ಲಿ. ಹಾಗೆ BSE ನೋಡ್ಬೋದು, ₹1334 ಟ್ರೇಡ್ ಆಗ್ತಾ ಇತ್ತು. ಹಾಗೆ ಇದಕ್ಕೆ ಮುಂಚೆ ಕೂಡ ಈ ಎರಡು ಸ್ಟಾಕ್ಗಳನ್ನ ಸ್ಟಡಿ ಮಾಡ್ಲಿಕ್ಕೆ ಕೊಟ್ಟಿದ್ದೆ, ಸ್ಟಡಿ ಮಾಡಿ ಇಂಟ್ರೆಸ್ಟಿಂಗ್ ಕಂಪನೀಸ್ ಅಂತ. ಆಗ BSE ₹500 trade ಆಗ್ತಾ ಇತ್ತು. ಅದು ತುಂಬಾ ಹಿಂದೆ ಏನಲ್ಲ, 2023ನಲ್ಲಿ ನೋಡಬಹುದು. ಅರೌಂಡ್ ಈ ರೇಂಜ್ ಅಲ್ಲಿ ಇದ್ದಾಗ ನಾನು ಸ್ಟಡಿ ಮಾಡ್ಲಿಕ್ಕೆ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಸೊ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಕಂಪನಿ ಮಾಡಿದೆ, ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಜನರೇಟ್ ಮಾಡಿ ಕೊಟ್ಟಿದೆ. ಇವನ್ CDSL ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸರಿ ಗೆಳೆಯರೆ, ನೀವು ಯಾವುದೇ ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡಿದ್ಮೇಲೆ ಹೋಲ್ಡ್ ಮಾಡೋ ಅಂತ ಪೇಷನ್ಸ್ ಅನ್ನ ತೋರಿಸಿದ್ರೆ ಖಂಡಿತ ಒಳ್ಳೆ ರಿಟರ್ನ್ ಸಿಗುತ್ತೆ ಅನ್ನೋದನ್ನ ನಾವು ಪ್ರಾಕ್ಟಿಕಲ್ ಆಗಿ ಹಲವಾರು ಸ್ಟಾಕ್ಗಳಲ್ಲಿ ನೋಡಿದ್ವಿ. ಅದು BSE ಹಾಗೂ CDSL ಕೂಡ ಸಾಬೀತಾಗಿದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.